ಎಸ್, drone pratap ಅವರು ಇವತ್ತು ಆ್ಯಕ್ಚುಲಿ ಅಡ್ಡ ಬಿದ್ದುಬಿಡ್ತಾರೆ. ಎಸ್ ಅಂತಂದರೆ ಜನಗಳಿಗಾಗಿರ್ಬೋದು, ಭೂಮಿಗಾಗಿರ್ಬೋದು ಅಡ್ಡ ಬಿದ್ದುಬಿಡ್ತಾರೆ. ಯಾಕೆ ಅಂತಂದರೆ ಆ್ಯಕ್ಚುಲಿ ಭಾನುವಾರ ಮೊಟ್ಟ ಮೊದಲು ಸೇಫ್ ಆಗ್ತಕ್ಕಂಥದ್ದು ನಮ್ಮ drone pratap ಅವರು. ಎಲ್ಲರೂ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ಇವತ್ತು ಯಾರು ಮೊಟ್ಟ ಮೊದಲಿಗೆ ಸೇಫ್ ಆಗ್ಬೋದು ಈ ಎಲಿಮಿನೇಷನಿಂದ, ಹೊರಗಡೆ ಹೋಗದೆ ಇರೋ ಹಾಗೆ ಅಂತ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳಿದಾಗ ಆ್ಯಕ್ಚುಲಿ ನಮ್ಮ ವಿನಯ್ ಅವರು ಅಲ್ಲಿರ್ತಕ್ಕಂಥವ್ರು ತುಂಬ ಜನ ಮೈಕಲ್ ಅವ್ರು ಸೇಫ್ ಆಗಿಬಿಡ್ತಾರೆ ಸರ್, ಇನ್ನು ಕೆಲವರು ತುಕಾಲಿ ಅವ್ರು ಸೇಫ್ ಆಗಿಬಿಡ್ತಾರೆ ಸರ್, ಇನ್ನು ಕೆಲವರು ವರ್ತೂರವ್ರು ಸೇಫ್ ಆಗಿಬಿಡ್ತಾರೆ ಸರ್, ಹೀಗೆ ಒಬ್ಬೊಬ್ಬರು ಹೇಳಿದ್ರು. ಬಟ್ ಪ್ರತಾಪ್ ಅವರನ್ನು ಒಬ್ಬರೂ ಹೇಳಿಲ್ಲ. ವಿಚಿತ್ರ ಅಂದರೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಇವತ್ತು ಸೇಫ್ ಆಗ್ತಕ್ಕಂಥ ಭಾನುವಾರದ ಮೊಟ್ಟ ಮೊದಲ ಸ್ಪರ್ಧಿ ಎಸ್ ನಮ್ಮ drone pratap ಅಂತ ಹೇಳ್ತಾರೆ. drone pratap ಅವ್ರು ಹೇಳ್ತಕ್ಕಂಥದ್ದು ಒಂದೇ, ಆ್ಯಕ್ಚುಲಿ ನಾನು ಮೂರು ದಿನಗಳ ಕಾಲ ಬಿಗ್ ಬಾಸಲ್ಲಿ ಇರಲಿಲ್ಲ, ಈ ವಾರ ಹಾಸ್ಪಿಟ್ಲಲ್ಲಿ ಇದ್ದೆ. ಆದರೆ ಇದೆಲ್ಲವನ್ನು ಕೂಡ ಗಮನಿಸಿ ನನಗೆ ಓಟ್ ಹಾಕ್ತೇನೂ ಕೂಡ ಇರ್ಬೋದಾಗಿತ್ತು, ಆದರೆ ಜನ ನನ್ನನ್ನು ಇಷ್ಟಪಡ್ತಾ ಇದ್ದಾರೆ, ನಾನು ಇರಬೇಕು, ನಾನು ಗೆಲ್ಲಬೇಕು ಅಂತ ತುಂಬ ಅಂದರೆ ತುಂಬ ಮೆಚ್ಕೊಂಡಿದ್ದಾರೆ. ಎಲ್ಲರೂ ಓಟ್ ಹಾಕಿ ನನ್ನನ್ನು ಈ ವಾರ ಭಾನುವಾರ ಮೊಟ್ಟ ಮೊದಲು ನನ್ನನ್ನು ಉಳಿಸ್ಕೊಂಡಿದ್ದಾರೆ ಅಂದ್ಬಿಟ್ಟು ಅಡ್ಡ ಬಿದ್ದುಬಿಡ್ತಾರೆ ಜನಗಳಿಗೆ ಟಿ ವಿ ತವಿಂದ. ಅದು ಸತ್ಯನೂ ರೀ. ಮೂರು ದಿನ ಬಿಗ್ ಬಾಸಲ್ಲ ಯಪ್ಪ ಇಲ್ಲ ಅಂದ್ರೂ ಅವನಿಗೆ ಓಟ್ ಹಾಕಿ ನೀನು ಮನೇಲಿ ಇರಬೇಕು ಅಂತ ಫಸ್ಟ್ ಗೆಲ್ಲಿಸ್ತಾರಲ್ಲ, ಅದು ಅವನಿಗಿರ್ತಕ್ಕಂಥ ಏನಂತಾರೆ ಪ್ರಾಮಾಣಿಕತೆ, ಹಾನೆಸ್ಟಿ. ಎಸ್, drone pratap ಅಂದರೆ ಹೊರಗಡೆ ತುಂಬ ಕೆಟ್ಟದಾಗಿ ತಿಳ್ಕೊಬಿಟ್ಟಿದ್ರು, ಏ ಬಿಡಪ್ಪ ಅವನೊಬ್ಬ ಮೋಸ್ಕರ ಹಾಗೆ ಹೀಗೆ ಅಂತ. ಆದರೆ ಬಿಗ್ ಬಾಸ್ಗೆ ಬಂದ ಮೇಲೆ, ಅವರ ಅಪ್ಪ ಅಮ್ಮ ನೋಡಿದ ಮೇಲೆ, ಅವನ ನಿಜವಾದ ಅಂತರಾಳವನ್ನು ಬಿಗ್ ಬಾಸ್ನಲ್ಲಿ ನೋಡಿದ ಮೇಲೆ ಜನಗಳು ತುಂಬ ಅಂದರೆ ತುಂಬ ಮೆಚ್ಕೊಬಿಟ್ರು. ಓಟ್ ಯಾವ ರೀತಿ ಆಗ್ತಾರೆ ಅಂದರೆ ಆ್ಯಕ್ಚುಲಿ ಪ್ರತಾಪ್ಗೆ ಅಷ್ಟು ದೊಡ್ಡ ಮಟ್ಟದ ಓಟ್ಗಳು ಬರೋದು. ಎಸ್, ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ.